ಅಜ್ಞಾನಾದಥವಾ ಜ್ಞಾನಾದುತ್ತಮ ಶ್ಲೋಕನಾಮಯತ್ ಸಂಕೀರ್ತಿತ ಮಘಂ ಪುಂಸೋ ದಹೇದ್ದೇಧೋ ಯಥಾನಲಃ. ತಿಳಿದೋ ತಿಳಿಯದೆಯೋ ಭಗವಂತನ ನಾಮವನ್ನುಚ್ಚರಿಸಿದರೆ ಬೆಂಕಿ ಸೌದೆಯನ್ನು ಸುಡುವಂತೆ ಅದು ಮನುಷ್ಯನ ಪಾಪವನ್ನು ನಾಶ ಮಾಡುತ್ತದೆ. ಸೌದೆಯನ್ನ ಬೆಂಕಿಗೆ ಒಡ್ಡಿದ್ರೆ ಬೆಂಕಿ ಹತ್ಕೊಂಡು ಸೌದೆ ಸುಟ್ಟೇ ಸುಡುತ್ತೆ. ಇಲ್ಲಿ ಕಾರಣ ಅಂದರೆ ನಾವು ಯಾವ ಕಾರಣಕ್ಕೆ ಸೌದೆನ ಬೆಂಕಿಗೆ ಒಡ್ಡಿದ್ವಿ ಅನ್ನೋದು ಗೌಣವಾಗುತ್ತೆ. ಸುಡುವ ಪ್ರಕ್ರಿಯೆ ನಡೆದೇ ನಡೆಯುತ್ತೆ. ಹಾಗೆಯೇ ಭಗವಂತನ ನಾಮೋಚ್ಚಾರಣೆ ಮಾಡಿದರೆ ಅದು ಪಾಪಗಳನ್ನು ಸುಡುತ್ತದೆ. ತಿಳಿದು ಮಾಡಿದರೆ ಹೆಚ್ಚು ಫಲ, ಆದರೆ ತಿಳಿದೇ ನಾಮೋಚ್ಚಾರಣೆ ಮಾಡಿದರೂ ಸಹ ಪಾಪಗಳು ಕ್ಷಯಿಸುತ್ತವೆ. ಇದರಿಂದ ನಾವು ತಿಳ್ಕೊಬೇಕಾದ್ದೇನೆಂದರೆ, ತಿಳಿದೋ ತಿಳಿಯದೆಯೋ ಸದಾ ಭಗವಂತನ ನಾಮಸ್ಮರಣೆ ನಮ್ಮ ನಾಲಿಗೆ ಮೇಲಿರಬೇಕು. ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ ಅಂದಿದ್ದಾರೆ ದಾಸರು. ಕೃಷ್ಣನನ್ನ ನೆನಪಿಸ್ಕೊಳ್ಳೋಕೆ ಯಾವುದೇ ಸಮಯ ಮೀಸಲಿಡಬೇಕಾಗಿಲ್ಲ. ಇಂತಹದೇ ಸ್ಥಳ ಅನ್ನೋ ನಿಯಮ ಇಲ್ಲ, ಇಷ್ಟೇ ಬಾರಿ ಅನ್ನೋ ನಿಯಮನೂ ಇಲ್ಲ. ಸದಾ ಸ್ಮರಣೆ ಮಾಡ್ತಾ ಇದ್ರೆ ನಾವು ಪ್ರತಿನಿತ್ಯ ಮಾಡುವ ಕೋಟಿ ಕೋಟಿ ಪಾಪಗಳು ಕ್ಷಯಿಸುತ್ತವೆ. ಹರೇ ಕೃಷ್ಣ.